ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ಪಿ ಕೆ ಎಲ್ ಸೀಸನ್ ಹನ್ನೆರಡರ ಮೊದಲ ದಿನದ ಹರಾಜು ಮುಕ್ತಾಯಗೊಂಡಿದ್ದು ನಮಗೆಲ್ಲರಿಗೂ ಗೊತ್ತಾಗಿದೆ ಈ ಬಾರಿ ಆಕ್ಷನ್ ಅತಿ ದುಬಾರಿ ಆಟಗಾರ ಯಾರಾಗಿದ್ದಾರೆ ಅಂತ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಪಿ ಕೆ ಎಲ್ ಸೀಸನ್ ಹನ್ನೆರಡರ ಆಕ್ಷನ್ನ ಐದು ಅತಿ ದುಬಾರಿ ಆಟಗಾರರು ಯಾರು ಅಂತ ತಿಳಿಸಿಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ನಾವಿಲ್ಲಿ ಮೊದಲಿಗೆ ಐದನೇ ಅತಿ ದುಬಾರಿ ಆಟಗಾರನ ಬಗ್ಗೆ ಮಾತಾಡೋದಾದ್ರೆ ಅದು ಬಂದ್ಬಿಟ್ಟು ಅರ್ಜುನ್ ದೇಸ್ವಾಲ್ ಅವರು ಆಗಿದ್ದಾರೆ. ಹೌದು, ಅರ್ಜುನ್ ದೇಸ್ವಾಲ್ ಅವರು ಈ ಬಾರಿ ಆಕ್ಷನ್ ಅಲ್ಲಿ ಬರೋಬ್ಬರಿ ಒಂದು ಕೋಟಿ ನಲವತ್ತು ಲಕ್ಷಕ್ಕೆ ತಮಿಳ್ ತಲೈವಾಸ್ಗೆ ಸೋಲ್ಡ್ ಆಗಿದ್ದಾರೆ. ಇವರು ಕಳೆದ ಸೀಸನ್ ಅಲ್ಲಿ ತುಂಬಾನೇ ಒಂದು ಉತ್ತಮವಾದ ರೈಡಿಂಗ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು ಇಷ್ಟು ಹಣವನ್ನು ಪಡೆದುಕೊಳ್ಳುವ ಅರ್ಹತೆ ಇವರಿಗೆ ಇದೆ. ಹಾಗಾಗಿ ಈಗಾಗಲೇ ಇವರನ್ನು ತಮಿಳ್ ತಲೈವಾಸ್ ಅವರು ಪರ್ಚೇಸ್ ಮಾಡಿದ್ದು ತಮಿಳ್ ತಲೈವಾಸ್ ಅವರ ರೈಡಿಂಗ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಯಾಕೆಂದ್ರೆ ಇವರು ಮೊದಲಿಗೆ ಪವನ್ ಶೆರಾವತ್ ಅವರನ್ನು ಕೇವಲ ಐವತ್ತೊಂಬತ್ತು ಲಕ್ಷಕ್ಕೆ ಖರೀದಿ ಮಾಡಿದ್ದು, ನಂತರ ಲೆಫ್ಟ್ ರೈಡರ್ ಆದ ನರೇಂದ್ರ ಖಂಡೋಲರ್ ಅವರನ್ನು ಕೂಡ ತಮ್ಮ ತಂಡಕ್ಕೆ ಶಾಮೀಲು ಮಾಡಿದರು. ಹಾಗಾಗಿ ಇವರ ರೈಡಿಂಗ್ ಈ ಬಾರಿ ತುಂಬಾನೇ ಮಜಬೂತ್ ಆಗಿದೆ. ಯಾಕೆಂದ್ರೆ ಇವರ ಬಳಿ ಇಲ್ಲಿ ರೈಟ್ ರೈಡರ್ಸ್ ಗಳಾಗಿ ಪವನ್ ಶೆರಾವತ್ ಮತ್ತು ಅರ್ಜುನ್ ದೇಸ್ವಾಲ್ ಅವರು ಇದ್ದಾರೆ. ಮತ್ತೆ ಇವರ ಬಳಿ as a left raider Narendra Khandolar ಅವರು ಕೂಡ ಇದ್ದಾರೆ. ಹಾಗಾಗಿ ತಮಿಳ್ ತಲೈವಾಸ್ ರೈಡರ್ಸ್ ಈ ಬಾರಿ ಪಿ ಕೆ ಅಲ್ಲಿ ಧಮಾಕ ಮಾಡುವ ಎಲ್ಲಾ ಸಾಧ್ಯತೆಗಳು ಇದೆ. ನಂತರ ನಾವಿಲ್ಲಿ ನಾಲ್ಕನೇ ಕ್ರಮಾಂಕದ ಅತಿ ದುಬಾರಿ ಆಟಗಾರನ ಬಗ್ಗೆ ಮಾತಾಡೋದಾದ್ರೆ ಅದು ಬಂದ್ಬಿಟ್ಟು ಅಂಕಿತ್ ಜಾಗ್ಲಾನ್ ಅವರು. ಅಂಕಿತ್ ಜಾಗ್ಲಾನ್ ಅವರು ಈ ಬಾರಿ ಆಕ್ಷನ್ ಅಲ್ಲಿ ಒಂದು ಕೋಟಿ ಐವತ್ತೇಳು ಲಕ್ಷಕ್ಕೆ ಪಟ್ನಾ ಪೈರೇಟ್ಸ್ಗೆ ರಿಟೈನ್ ಆಗಿದ್ದಾರೆ. ಹೌದು, ಪಟ್ನಾ ಪೈರೇಟ್ಸ್ ಅವರು ಇವರ ಮೇಲೆ ಎರಡು ವರ್ಷಗಳ ಕಾಲಕ್ಕೆ ಎಫ್ ಎಂ ಕಾರ್ಡ್ ಅನ್ನು ಯೂಸ್ ಮಾಡಿದ್ದು, ಇನ್ನು ಬರುವ ಎರಡು ಪಿ ಕೆ ಎಲ್ ಸೀಸನ್ ಅಲ್ಲಿ ನಮಗೆ ಅಂಕಿತ್ ಜಾಗ್ಲಾನ್ ಅವರು ಪಟ್ನಾ ಪೈರೇಟ್ಸ್ ಪರವಾಗಿ ನೋಡಲಿಕ್ಕೆ ಸಿಗುತ್ತಾರೆ. ನಂತರ ಈ ಬಾರಿ ಆಕ್ಷನ್ ಅಲ್ಲಿ ಮೂರನೇ ದುಬಾರಿ ಆಟಗಾರನಾಗಿದ್ದು ಆಶು ಮಲಿಕ್ ಅವರು. ಹೌದು, ಆಶು ಮಲಿಕ್ ಅವರು ಬರೋಬ್ಬರಿ ಒಂದು ಕೋಟಿ ತೊಂಬತ್ತು ಲಕ್ಷಕ್ಕೆ ದಬಂಗ್ ಡೆಲ್ಲಿಗೆ ರಿಟೈನ್ ಆಗುತ್ತಾರೆ. ದಬಂಗ್ ಡೆಲ್ಲಿಯವರು ಇವರ ಮೇಲೆ ಇನ್ನು ಬರುವ ಎರಡು ವರ್ಷಗಳ ಕಾಲಕ್ಕೆ ಎಫ್ ಎಂ ಕಾರ್ಡ್ ಅನ್ನು ಯೂಸ್ ಮಾಡಿದ್ದು, ಇನ್ನು ಸೀಸನ್ ಹನ್ನೆರಡು ಮತ್ತು ಹದಿಮೂರರಲ್ಲಿ ನಮಗೆ ಆಶು ಮಲಿಕ್ ಅವರು ದಬಂಗ್ ಡೆಲ್ಲಿಯವರ ಪರವಾಗಿ ಆಡುತ್ತಾ ನೋಡಲಿಕ್ಕೆ ಸಿಗುತ್ತಾರೆ. ನಂತರ ಈ ಬಾರಿ ಆಕ್ಷನ್ ಎರಡನೇ ಮೋಸ್ಟ್ ಎಕ್ಸ್ಪೆನ್ಸಿವ್ ಆಟಗಾರ ಬಂದ್ಬಿಟ್ಟು ದೇವಾಂಗ್ ದಲಾಲ್. ದೇವಾಂಗ್ ಅವರನ್ನು ಈ ಬಾರಿ ಬೆಂಗಾಲ್ ವಾರಿಯರ್ಸ್ ಅವರು ಎರಡು ಕೋಟಿ ಇಪ್ಪತ್ತು ಲಕ್ಷ ಕೊಟ್ಟು ತಮ್ಮ ತಂಡಕ್ಕೆ ಶಾಮೀಲು ಮಾಡಿದ್ದಾರೆ. ಇವರು ಕಳೆದ ಸೀಸನ್ P K L most successful raider ಆಗಿದ್ದು ಇವರು ಈ ಪ್ರೈಸ್ ಅನ್ನು ಡಿಸರ್ವ್ ಮಾಡ್ತಾರೆ ಅಂತ ಹೇಳಬಹುದು. ನಂತರ ಈ ಲಿಸ್ಟಿನ ಮೋಸ್ಟ್ ಎಕ್ಸ್ಪೆನ್ಸಿವ್ ಆಟಗಾರ ಬಂದ್ಬಿಟ್ಟು ಅದು ಬೇರೆ ಯಾರೂ ಅಲ್ಲ, ಇರಾನಿನ ಮೊಹಮ್ಮದ್ ರೇಜಾ ಸದ್ಲೋಯ್ ಅವರು. ಹೌದು, ಮೊಹಮ್ಮದ್ ರೇಜಾ ಸದ್ಲೋಯ್ ಅವರು ಈ ಬಾರಿ ಪುನಃ ಎರಡು ಕೋಟಿಗಿಂತ ಹೆಚ್ಚು ಪ್ರೈಸ್ಗೆ ಸೋಲ್ಡ್ ಆಗಿದ್ದಾರೆ. ಈ ಬಾರಿ ಇವರನ್ನು ಗುಜರಾತ್ ಜಯಂಟ್ಸ್ ಅವರು ಬರೋಬ್ಬರಿ ಎರಡು ಕೋಟಿ ಇಪ್ಪತ್ಮೂರು ಲಕ್ಷಗಳನ್ನು ಕೊಟ್ಟು ಪರ್ಚೇಸ್ ಮಾಡಿದೆ. ಇವರು ಕಳೆದ ಮೂರು ಸೀಸನ್ಗಳಲ್ಲಿ ಎರಡು ಕೋಟಿಗಿಂತ ಹೆಚ್ಚು ಪ್ರೈಸ್ಗೆ ಸೋಲ್ಡ್ ಆಗುತ್ತಿದ್ದು ಇವರ ಇಷ್ಟು ಉತ್ತಮವಾದ ಪರ್ಫಾರ್ಮೆನ್ಸ್ ಇದಕ್ಕೆಂದು ಮುಖ್ಯ ಕಾರಣ. ಇವರು ಕಳೆದ ಸೀಸನ್ನ ಪಿ ಕೆ ಎಲ್ ಲೀಗಲ್ಲಿ ಕೂಡ ಅತಿ ಹೆಚ್ಚು ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಿದ ಆಟಗಾರನು ಕೂಡ ಆಗಿದ್ದರು. ಮತ್ತೆ ನಿಮಗೇನು ಅನಿಸುತ್ತೆ, ಈ ಐದು ಆಟಗಾರರಿಗೆ ಇಷ್ಟು ಪ್ರೈಸ್ ಸಿಗುವುದು ಸರಿಯಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.